ನಮಸ್ಕಾರ ಎಲ್ಲರಿಗೂ, welcome to BN Grow. ನನ್ನ ನಮ್ದು ಅನಾಲಿಸಿಸ್ ಏನಿತ್ತು, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಾವೇನು ಟ್ರೇಡ್ ಮಾಡಿದ್ವಿ ಒಂದ್ಸಲ ಚೆಕ್ ಮಾಡೋಣ ನೋಡಿ. ಪ್ಲಸ್ ಇವತ್ತು ನಾವು ಏನೇನು ಮಾಡಿದ್ವಿ ಅದು ಒಂದ್ಸಲ ನೋಡೋಣ. First morning gap up open ಆಗುತ್ತೆ ಅಂತ ಹೇಳಿದೆ, ಗ್ಯಾಪ್ ಅಪ್ ಓಪನ್ ಆಯಿತಾ? BTST call, very good. Okay, next ನಿನ್ನೆ ಅನಾಲಿಸಿಸ್ ಒಂದ್ಸಲಿ ನಾನು ಮೇನ್ ರೂಪ್ ನೋಟ್ಸು ತೋರಿಸ್ತೀನಿ, ಒಂದ್ಸಲಿ ನೋಡ್ಕೊಳ್ಳಿ. ನಿನ್ನೆ ಎಲ್ಲ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತ ಇದ್ರಲ್ಲ, ನಂದು ಹೆಡ್ಡಿಂಗಲ್ಲೇ ಇದೆ, ಇಲ್ಲಿ ಓದ್ಕೋಬೋದು. ಇವತ್ತಿನ ಡೇಟ್ ಇದು, ನಿನ್ನೆ ಸಾಯಂಕಾಲ ಬರೆದಿರೋದು, ಇಲ್ಲಿ ಓದ್ಕೋಬೋದು. ಬ್ಯಾಂಕ್ ನಿಫ್ಟಿ ಕ್ಲಿಯರಾಗಿ ಬೈಯಿಂಗ್, ಓಕೆ ನೆನ್ಪಿಟ್ಕೊಳ್ಳಿ, Bank Nifty buying, Nifty after correction buying. Okay, Bank Nifty open ಆಗಿದ ತಕ್ಷಣ ಬೈ ಮಾಡೋಣ, ನಿಫ್ಟಿ ಕರೆಕ್ಷನ್ ಬಂದಮೇಲೆ ಬೈ ಮಾಡೋಣ, ಓಕೆನಾ? ಅದು ಯಾವಾಗ ಕಳಿಸಿರೋ ಅಂದರೆ ನೀವು ಡೇಟ್ ಸಮೇತ ನೋಡ್ಕೋಬೋದು ಇಲ್ಲಿ. ಎಸ್ಟರ್ಡೇ, ಇದು ಟುಡೇ ಆದಮೇಲೆ ಎಸ್ಟರ್ಡೇ 7 ಗಂಟೆಗೆ ಕಳಿಸಿ, ಎಷ್ಟು 7 ಗಂಟೆಗೆ ಕಳಿಸಿರೋದು, ರೈಟ್? ಓಕೆ, ಇವಾಗ ಚಾರ್ಟ್ ಮೇಲೆ ಹೋಗಿ ನೋಡಿ, ನಿಫ್ಟಿ ಆಫ್ಟರ್ ಕರೆಕ್ಷನ್ ಬೈಯಿಂಗ್ ಅಲ್ವಾ, ಆಫ್ಟರ್ ಕರೆಕ್ಷನ್ ಬೈಯಿಂಗ್, ಬೈ ಮಾಡಿದ್ದೀವಿ, ನಮ್ಮ ಟಾರ್ಗೆಟ್ ಇದು. ಓಕೆ, ಹೋಗ್ತಾ ಇದೆಯಾ? Very good. Next Bank Nifty buying ಅಲ್ವಾ, ಏನಾಗಿದೆ ನೋಡಿ, ಇಲ್ಲಿ ಬೈ ಮಾಡಿದ್ವಿ, ಇಲ್ಲಿವರೆಗೂ ಇಲ್ಲೇ ಟಾರ್ಗೆಟ್ ಕೊಟ್ಟಿದ್ದು ನಾನು, ಇಲ್ಲಿವರೆಗೂ ಬರುತ್ತೆ ಅಂತ. 45,400 ಟಾರ್ಗೆಟಾ, ಇಲ್ಲಿವರೆಗೂ ಕ್ಲೀನಾಗಿ ಬಂತ. ಇದಾದಮೇಲೆ ಲೈವ್ ಗೂಗಲ್ ಮೀಟ್ ಲೈವ್ ನಡೆಯುತ್ತಲ್ಲ, ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಾನು, ಇದು ಸೈಡ್ ವೇಸಲ್ಲಿರುತ್ತೆ 1 ಅವರ್ ಅಂತ. ಇಲ್ಲಿದ್ದಾಗೆ ನಾವು ಲೈವಲ್ಲೇ ಹೇಳ್ತಾ ಇದ್ವಿ, ಅದ್ರ ಬಗ್ಗೆ ಕ್ಲಾಸ್ ಮಾಡ್ತಾಯಿದ್ವಿ, ಸೈಡ್ ವೇಸಲ್ಲಿತ್ತು, ರೈಟ್? ಅದಾದಮೇಲೆ ಫಾಲ್ ಆಗುತ್ತೆ, ಇಲ್ಲಿವರೆಗೂ ಬರುತ್ತೆ, ಬಂತ ಇಲ್ಲಿವರೆಗೂ, ರೈಟ್? ಲೈವಲ್ಲಿದ್ದವ್ರಿಗೆ ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದ್ರೆ ಅವ್ರಿಗೂ ಗೊತ್ತಾಗಬೇಕು ನಾವೇನು ಹೇಳ್ತಾ ಇದೀವಿ ಅಂತ. ಯಾಕಂದರೆ ನಾನು ಬಂದು ಏನೊಂದು ಹೇಳ್ಬಿಟ್ರೆ ಅದು ಕರೆಕ್ಟ್ ಅಲ್ಲ, ಲೈವಲ್ಲಿದ್ದು ಲೈವಲ್ಲಿ ಮಾಡಿರೋದು, ಓಕೆನಾ? ಇಲ್ಲಿವರೆಗೂ ಬಂದಮೇಲೆ ನನ್ನ ಲೆವೆಲ್ಸ್ ನೋಡಿ, ಪಿನ್ ಟು ಪಿನ್ ರಿಜೆಕ್ಷನ್ ಆಯಿತಾ. ಇಲ್ಲಿ ಟ್ರೇಡ್ ತಗೊಂಡ್ಮೇಲೆ, ಇಲ್ಲಿ ಎಂಟ್ರಿ ತಗೊಂಡ್ಮೇಲೆ ಏನು ಮಾಡಿದ್ದೀನಿ ಒಂದ್ಸಲಿ ಗ್ರೂಪಲ್ಲಿ ನೋಡಿ, ಇದು ಗ್ರೂಪ್ ಅಲ್ವಾ, ನಾನು ಅಲ್ಲಿ ಟ್ರೇಡ್ ತಗೊಳ್ಳುವಾಗ ಇಲ್ಲಿ ಹಾಕಿದ್ದೀನಿ, ಇದು ವಿಡಿಯೋ ನೋಡಿ, ವಿಡಿಯೋ ರನ್ ಆಗ್ತಾ ಇದೆ. ಓಕೆ, ಇಲ್ಲಿ ನೋಡಿ 45,000 CE 270 ರೂಪಾಯಿಗೆ ತೊಗೊಂಡಿದ್ದೀನಿ, 271 ರುಪೀಸ್ ತೊಗೊಂಡಿದ್ದೀನಿ. ವಿಡಿಯೋ ಪ್ಲಸ್ ಆರ್ ಮೈನಸ್ 10 ರೂಪಾಯಲ್ಲಿದೆ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು. ಅಪ್ಲೋಡ್ ಮಾಡಿಬಿಟ್ಟು ಅಲ್ಲೇನು ಬರೆದಿದ್ದೀನಿ ಒಂದ್ಸರಿ ಓದ್ಕೊಳ್ಳಿ, ಇಲ್ಲಿ ಓದ್ಕೊಳ್ಳಿ. This is my live trade, if you want any one copy this. Okay, ಕಾಣ್ತಾ ಇದೆಯಲ್ಲ, ನಾನು ತಗೊಂಡಿರೋದು ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಕಾಪಿ ಮಾಡ್ಕೊಳ್ಳಿ ಅಂತ ಹಾಕಿದ್ದೀನಿ. ಟಾರ್ಗೆಟ್ ಏನು ಕೊಟ್ಟಿದ್ದೀನಿ, 45,300 ಫಸ್ಟ್ ಟಾರ್ಗೆಟ್. 45,300 ಯಾವಾಗ ಬಂತು, ಕಂಟಿನ್ಯೂ ಮಾಡಿ. ಓಕೆ, ಇಲ್ಲೊಂದು 18,000 ಪ್ರಾಫಿಟ್ ಬಂದಿದೆ. ಕಂಟಿನ್ಯೂ ಮಾಡಿ, CE ಹಂಗೆ ಕಂಟಿನ್ಯೂ ಮಾಡಿ up to 45,700. This is my day target. Today target 45,700 continue ಮಾಡಿ. ಓಕೆನಾ? ಅದು ಬಂದಿದೆಯಾ ಇಲ್ಲ, ಅದು ಬಂದಿದೆಯಾ ಇಲ್ಲ ನೀವು ಹೇಳಿ. ಬರ್ತಾ ಇದೆಯಾ? 45,700 ಬಂದಿದೆಯಾ ಇಲ್ಲ ನೋಡಿ. ಡೇ ಟಾರ್ಗೆಟ್ ಬಂದಿದೆಯಾ ಇಲ್ಲ ನೋಡಿ. ಎಲ್ಲಿರೋದು ಎಂಟ್ರಿ? ಇಲ್ಲಿ. ಎಷ್ಟಿಗೆ? 270ಗೆ. ಇಲ್ಲೆಷ್ಟು? 850. Live trade. Okay, ಇಲ್ಲಿ ತಗೊಂಡಿದ್ದೀನಿ, ನೀವು ತಗೊಳ್ಳಿ ಅಂತ ಹೇಳಿದ್ದೀನಿ. ಇದು ಟಾರ್ಗೆಟ್ ಅಂತ ಹೇಳಿದ್ದೀನಿ. ಇಲ್ಲಿವರೆಗೂ ಇದು ಬುಕ್ ಮಾಡಿದ್ದೀನಿ. ಕ್ಲಿಯರ್? Live trade. ಈಗ ನಾನು ಅನಾಲಿಸಿಸ್ ಏನು ಮಾಡಿದ್ವಿ ಒಂದ್ಸಲ ಪ್ಲೇ ಮಾಡ್ತೀನಿ. ಅನಾಲಿಸಿಸ್ ನೋಡಿ ನಾನು ಏನು ಹೇಳಿದ್ದೀನಿ ಗೊತ್ತಾಗುತ್ತೆ. ನೆನ್ನೆನೇ ಹೇಳಿದ್ದೀನಿ, ಈ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ನಾನು ಬೆಳಗ್ಗೆ ಬಂದ ತಕ್ಷಣ ಬೈ ಮಾಡ್ತೀನಿ. ನನ್ನ ಟಾರ್ಗೆಟ್ ಇದು 800 ಪಾಯಿಂಟ್ಸ್ ಇದೆ, ನನ್ನ ಟಾರ್ಗೆಟ್ ಇದು ಅಂತ ಒಂದ್ಸತಿ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈಗ ಯೂಟ್ಯೂಬಿಂದ ಡೈರೆಕ್ಟ್ ಪ್ಲೇ ಮಾಡ್ತಾ ಇರೋದು ನೋಡ್ಕೋಬೋದು. ಯೂಟ್ಯೂಬ್ ಇದೆ ಇಲ್ಲಿ. ಇಲ್ಲಿ ನೀವು ನೋಡ್ಕೊಂಡ್ರೆ ರೈಟ್ ಸೈಡಲ್ಲಿ ಯೂಟ್ಯೂಬ್ ಕಾಣ್ತದೆ. ಓಕೆ, ಯೂಟ್ಯೂಬಿಂದ ನಿನ್ನೆ ಅಪ್ಲೋಡ್ ಮಾಡೋದು ನೀವು ಚೆಕ್ ಮಾಡ್ಕೋಬೋದು. ಕೇಳಿಸ್. ನಾಳೆ ಮಾರ್ಕೆಟ್ ಓಪನ್ ಆದರೆ ಫ್ಲ್ಯಾಟ್ ಓಪನ್ ಆಗಲಿ, ಗ್ಯಾಪ್ ಡೌನ್ ಓಪನ್ ಆಗಲಿ, ಈ ಝೋನಲ್ಲಿ ಇರೋ ಅಷ್ಟೊತ್ತು ನಾನು ಟ್ರೇಡ್ ಮಾಡಲ್ಲ. Clear? This is no trade zone. ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ. ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿ ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬಂದು ಬ್ರೇಕ್ ಮಾಡಿ ಈ ಲೆವೆಲ್ ಮೇಲೆ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ಮತ್ತೆ ರೀಟ್ರೇಸ್ ಮಾಡಿ ಈ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ನಾನು ಕಂಪ್ಲೀಟ್ ಪಿ ಕಡೆ ಇರ್ತೀನಿ. ಫಸ್ಟ್ ಟಾರ್ಗೆಟ್ ಇಲ್ಲಿದೆ 45,400. ಇಲ್ಲಿ ಸ್ವಲ್ಪ ತಾಲ್ಟ್ ಆದರೆ ಇಲ್ಲಿಗೆ ಫೈನಲ್ ಟಾರ್ಗೆಟ್ ಇಲ್ಲಿರುತ್ತೆ. 800 ಪಾಯಿಂಟ್ಸ್ ಟಾರ್ಗೆಟ್ ಇದೆ, ದೊಡ್ಡದೇ. ಟ್ರೈ ಮಾಡ್ತೀನಿ ವಿತ್ TSL. ಅಂದರೆ ಬೈ ಮಾಡಿ ಕುತ್ಕೊಂಡಿರೋದಲ್ಲ, ಇಲ್ಲಿ ಬೈ ಮಾಡಿಬಿಟ್ಟು ಲೋ ಬಿಡುತ್ತೆ ಅಂತಲ್ಲ, ಟ್ರಯಲ್ ಮಾಡ್ತಾ ಹೋಗ್ತೀನಿ ವಿತ್ TSL. Okay, ಇದು ಬ್ಯಾಂಕ್ ನಿಫ್ಟಿ. ಸೆಲ್ಲಿಂಗ್ ಮಾಡೋ ಉದ್ದೇಶ ಇವಾಗ ಸದ್ಯಕ್ಕಿಲ್ಲ. ಸೆಲ್ಲಿಂಗ್ ಮಾಡ್ಬೇಕಂದ್ರೆ ಇದು ಈ ಲೆವೆಲ್ ಕೆಳಗಡೆ ಬರಬೇಕು. ಈ ಲೆವೆಲ್ ಕೆಳಗಡೆ ಬಂದರೆ ಮಾತ್ರ ಸೆಲ್ಲಿಂಗ್ ಕಡೆ ಯೋಚನೆ ಮಾಡ್ತೀನಿ. ಇವರೆಗೂ ನಾನು ಬೈ ಸೈಡೇ ಪ್ಲಾನ್ ಮಾಡ್ತೀನಿ. ಇವಾಗ ಸುಮಾರು ಜನ ನೋಡ್ತಾರೆ, ಫಾಲ್ ಆಯಿತು, ಬೈಯರ್ ಟ್ರೈ ಮಾಡ್ದ, ಮತ್ತೆ ಸೆಲ್ಲರ್ ಬಂದ್ಬಿಟ್ಟೆ ಕೆಳಗಡೆ, ಫಾಲ್ ಆಗೋಗ್ಬೇಕಲ್ಲ ಅಂತ. ಅವ್ರವ್ರ ಪ್ಯಾಟ್ರನ್ ಅವ್ರವ್ರದ್ದು ಸೆಲ್ಲಿಂಗ್ ಇದ್ರೆ ಇರ್ಬೋದು. ನಾನು ಈ ನನ್ನ ಮೇಜರ್ ಸಪೋರ್ಟ್ ಬ್ರೇಕ್ ಆಗೋವರೆಗೂ ಸೆಲ್ ಕಡೆ ಇರಲ್ಲ, ಬೈಯಿಂಗೇ ಮಾಡ್ತೀನಿ.
ಕೇಳಿಸ್ಕೊಂಡ್ರಲ್ಲ, ಈ ಫಾಲೆಲ್ಲ ನೋಡಿ ಬೈಯರ್ ಸೆಲ್ಲರ್ ಬಂದ, ಬೈಯರ್ ಹೋದ, ಮತ್ತೆ ಸೆಲ್ಲರ್ ಕೆಳಗಡೆ ಬಂದುಬಿಟ್ಟ, ಇನ್ನು ಹೋಗ್ಬಿಡುತ್ತೆ ಕೆಳಗಡೆ ಅಂತ ಎಲ್ಲರೂ ಸೆಲ್ ಮಾಡ್ತಾರೆ. ಅವ್ರವ್ರ ಪ್ಯಾಟರ್ನ್ ಅವ್ರಿಗೆ ಇರ್ಬೋದು, ನೆನ್ನೆನೇ ಹೇಳಿದ್ದೀನಿ. ಬಟ್ ನಾನು ಬೆಳಿಗ್ಗೆ ಎದ್ದು ಬಂದರೆ ಬೈಯೇ ಮಾಡ್ತೀನಿ. ಓಕೆ, ನನ್ನ ಟಾರ್ಗೆಟ್ ಇದು, ಎಕ್ಸಾಕ್ಟ್ ನನ್ನ ಟಾರ್ಗೆಟ್ ಬಂದಿದೆ ಇಲ್ಲ ಒಂದ್ಸಲಿ ನೋಡಿ. ಕ್ಲಿಯರ್? ಅಂದರೆ ನಾನೇನು ಹೇಳ್ತೀನಿ, ಪ್ರತಿ 95 ಜನ ಯಾವ ಕಡೆ ಟ್ರೇಡ್ ಮಾಡ್ತಾರೆ ಆ ಕಡೆ ಟ್ರೇಡೇ ಮಾಡ್ತೀರಿ ಎಲ್ಲರೂ. ಆ ಕಡೆ ಮಾಡಿದ್ರೆ ದುಡ್ಡು ಬರಲ್ಲ. ಈ ಫಾಲ್ ಏನಕ್ಕೆ ಬರುತ್ತೆ ಅಂತ ಗೊತ್ತಾಗಬೇಕು, ಇದು ಯಾಕೆ ಇಲ್ಲಿ ರಿವರ್ಸ್ ಹೋಗುತ್ತೆ ಅಂತ ಕೂಡ ಗೊತ್ತಾಗಬೇಕು ನಿಮಗೆ. ಎಲ್ಲರೂ ಒಂದೇ ಎಲ್ಲೋ ಯಾವುದೋ ಯೂಟ್ಯೂಬಲ್ಲಿ ನೋಡಿರೋದು ಎಲ್ಲೋ ಒಂದು ಇಂಡಿಕೇಟರ್ ಇಟ್ಕೊಂಬಿಡೋದು, ಇಲ್ಲಾಂದರೆ ಒಂದು ಯಾವನು ಹೇಳಿರ್ತಾನೆ ಆಮರ್ ಕ್ಯಾಂಡಲ್ ಬಂದುಬಿಟ್ರೆ ಹೋಗ್ಬಿಡುತ್ತೆ ಮೇಲೆ ಅಂತ. ಕುತ್ಕೋ, ಆಮರ್ ಕ್ಯಾಂಡಲ್ ಬಂದಿದ್ದರೆ ಬೈ ಮಾಡು, ಆಮರ್ ಕ್ಯಾಂಡಲ್ ಬಂದಿದ್ದರೆ ಸೆಲ್ ಮಾಡು. ನಿಮ್ಮ ಆಮರ್ ಕ್ಯಾಂಡಲ್ ಇಡೀ ಪ್ರಪಂಚಕ್ಕೆ ಗೊತ್ತಿರಬೇಕಾದ್ರೆ ನಿಮ್ಗೆ ಯಾರು ದುಡ್ಡು ಕೊಡೋರು? ಎಲ್ಲರೂ ಆಮರ್ ಕ್ಯಾಂಡಲ್ ಇಟ್ಕೊಂಡು ಬೈ ಮಾಡ್ತಾರಲ್ಲ. ನೀವು ಆ ಲಾಜಿಕ್ ಯೋಚನೆ ಮಾಡಲ್ಲ. ನಿಮಗೂ ಅಂತ ಸ್ವಲ್ಪ ಸ್ವಂತ ನಾಲೆಜ್ ಇರಬೇಕು, ಸ್ವಂತ ಪ್ಯಾಟರ್ನ್ಸ್ ಇರಬೇಕು, ಆವಾಗಲೇ ಮಾರ್ಕೆಟಲ್ಲಿ ದುಡ್ಡು ಮಾಡೋಕ್ಕಾಗೋದು. ಎಲ್ಲರೂ ಮಾಡಿದ್ದು ನಾನು ಮಾಡ್ತೀನಿ ಅಂದರೆ ಎಲ್ಲರಿಗೂ ಬಂದಾಗ ನಿಮಗೂ ಲಾಸೇ ಬರೋದು. ಕ್ಲಿಯರ್? ಇವಾಗ ಅರ್ಥ ಆಯ್ತಲ್ಲ? ನಿನ್ನೆ ನಾವು ಬೈಯೇ ಮಾಡೋಣ ಅಂತಿದ್ವಿ, ಬೆಳಗ್ಗೆ ಇಲ್ಲಿಂದ ಬೈ ಕಾಲ್ ಕೊಟ್ಟಿದ್ವಿ, ಟಾರ್ಗೆಟ್ ಡನ್. ಇಲ್ಲಿಂದ PE ಮಾಡಿದ್ವಿ, ಟಾರ್ಗೆಟ್ ಡನ್. ಇಲ್ಲಿಂದ CE ಮಾಡಿದ್ವಿ, ಟಾರ್ಗೆಟ್ ಡನ್. ಇವತ್ತು ನಾವು ಏನೇನು ಮಾಡಿದ್ವಿ ನಮ್ಮ ಗ್ರೂಪಲ್ಲಿ, ನಾವು ಏನೇನು ಮಾಡಿದ್ವಿ ತೋರಿಸ್ತೀನಿ ಲೈವಲ್ಲಿ. ಓಕೆ, ಲೈವ್ ಟ್ರೇಡು ಗೂಗಲ್ ಮೀಟಲ್ಲಿ ಲೈವಲ್ಲಿ ಏನೇನು ಮಾಡಿದ್ದೀನಿ ನಾನು ತೋರಿಸ್ತೀನಿ. ಇಲ್ಲಿಂದ 400 ಪಾಯಿಂಟ್ಸ್, ಇದು ನಿಮಗೂ ಕೊಟ್ಟಿದ್ದೆ, ಫ್ರೀ ಕಾಲ್ ಗ್ರೂಪಲ್ಲಿ ಕೊಟ್ಟಿದ್ವಿ. ಇಲ್ಲಿಂದ 350 ಪಾಯಿಂಟ್ಸ್. ಓಕೆ, ಇಲ್ಲಿಂದ 260 to 800 ಅಂದರೆ 600 ಪಾಯಿಂಟ್ಸ್. ನಮ್ಮ ಹತ್ರ ಮಿಸ್ ಆಗಿರೋ ಕ್ಯಾಂಡಲ್ ಯಾವ್ದು ಗೊತ್ತಾ? ಇದು ಇಷ್ಟೇ. ಬಟ್ ಈ ಟೈಮಲ್ಲಿ ನಾವು ಟ್ರೇಡ್ ಮಾಡಲ್ಲ, ಇವಿಷ್ಟೇ ಮಿಸ್ ಆಗಿರೋದು. ಇದರಲ್ಲಿ ಯಾರಾದರೂ ಮಾಡೋರಿದ್ರೆ ಮಾಡ್ಕೋಬೋದು. ಬಿಟ್ಟರೆ ನಂದು BN grow ಅನ್ನೋದು ಈ CE, ಇದು PE, ಇದು CE. ಇದು ನಿಮ್ಮೆಲ್ಲರಿಗೂ ಕಾಲ್ ಕೊಟ್ಟಿದ್ವಿ. ಇದು ಮೇನ್ ಗ್ರೂಪಲ್ಲಿ ಲೈವ್ ಟೀಚಿಂಗ್. ಇದು ಮತ್ತೆ ಟ್ರೇಡ್ ಕಾಪಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಇದು ಲೈವ್ ಪಿನ್ ಟು ಪಿನ್ ಎಲ್ಲನೂ ಕರೆಕ್ಟಾಗಿ ವರ್ಕ್ ಆಗಿದ್ದಾವೆ ವಿತ್ ಲೆವೆಲ್ಸ್. ಓಕೆ, ಪ್ಲಸ್ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ, BN ಗ್ರೋಯಿಂದ ನೀವಾಗಿ ನೀವು ಸರ್ ನಂಗೆ ಟೈಮ್ ಬೇಕು ನಾನು ಬರ್ತೀನಿ ಅಂತ ಯಾರು ಟೈಮ್ ತಗೊಂಡು ಹೋಗಿದ್ದೀರಾ, ಓಕೆ, ನಾನು ಯಾರಿಗೂ ಹರ್ಟ್ ಮಾಡೋಕ್ಕೆ ಹೇಳ್ತಾ ಇಲ್ಲ. ನೀವಾಗ ನೀವು ಯಾರು ಟೈಮ್ ತಗೊಂಡು ಹೋಗಿದ್ದೀರಾ, ನೋ ಪ್ರಾಬ್ಲಮ್, ಓಕೆ, ಪರವಾಗಿಲ್ಲ. BN grow ಬೇಡ ಅಂತ ಯಾರು ಹೋಗಿದ್ದಾರೆ ನೋಡಿ, ಸರಿ ಇಲ್ಲ BN grow ಅಂತ ಯಾರು ಎಕ್ಸಿಟ್ ಆಗಿ ಹೋಗಿದ್ದೀರಾ, ನೀವು ಸ್ಟಾಕ್ ಮಾರ್ಕೆಟಿಂದ ಎಷ್ಟು ದೂರ ಇದ್ದರೆ ನಿಮ್ಗೆ ಅಷ್ಟು ಒಳ್ಳೆಯದು. ಯಾಕಂದರೆ ಒಳ್ಳೇದು ಹೇಳಿದ್ರೆ ಯಾರಿಗೂ ಇಷ್ಟ ಆಗಲ್ಲ, ಬಟ್ ಒಳ್ಳೇದೇ ಗೆಲ್ಲೋದು. ಓಕೆನಾ? ಯಾಕಂದರೆ ನಿಮ್ಮ ಲಾಸಸ್ ಇವಾಗ ಲಿಮಿಟೆಡ್ ಇರ್ತವೆ, ಡ್ಯಾಮೇಜ್ ಅನ್ನೋದು ಕಡಿಮೆ ಇದೆ. ನೀವು ಇವಾಗಲೇ ಬುದ್ಧಿವಂತರಾಗಿ ನಿಮ್ಮ ಸ್ಟಾಕ್ ಮಾರ್ಕೆಟ್ನ ಬಿಟ್ಬಿಟ್ಟು, ಇಲ್ಲಾಂದರೆ ಸ್ಟಾಕ್ ಮಾರ್ಕೆಟ್ ಎಲ್ಲಾದರೂ ಕಲ್ತ್ಕೊಂಬಂದು ಟ್ರೇಡ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಮುಂದೆ ಒಂದು ದಿವಸ ದೊಡ್ಡ ಲಾಸ್ ಆದಾಗ ನಿಮ್ಮ ಡ್ಯಾಮೇಜ್ ದೊಡ್ಡದಿರುತ್ತೆ, ಆವಾಗ ಸಫರ್ ಆಗ್ತೀರ. ಓಕೆ, ಯಾಕಂದರೆ ನನ್ನ ಹತ್ರ ಒಂದು 2-3 ತಿಂಗಳು ಜರ್ನಿ ಮಾಡಿದ್ರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಅದ್ರ ಮೇಲೆ ನಿಮ್ಮ ನಿಮ್ಮ ಚಾಯ್ಸ್. ಓಕೆ, ಈ ಥರ ನಮ್ದು ವರ್ಕಿಂಗ್ ಇದೆ ಇವತ್ತು. ಕಂಪ್ಲೀಟ್ ಎಲ್ಲ ಕ್ಯಾಂಡಲ್ಸು ಪ್ರಾಫಿಟ್. ಓಕೆ, ನೆಕ್ಸ್ಟ್ ಏನು ಮಾಡೋಣ, ನಾಳೆಗೆ ಏನು ಮಾಡೋಣ? ಲೆವೆಲ್ಸ್ ಇದು ನಾಳೆ ಲೆವೆಲ್ಸ್. ಓಕೆ, ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡು ನೀವು ಯಾರ್ಯಾರು ಅಪ್ಡೇಟ್ ಮಾಡ್ಕೊಂಡಿದ್ದೀರಾ ನಿಮ್ಮ ನಿಮ್ಮ ಸ್ಕ್ರೀನ್ ಶಾಟು ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿ. ಓಕೆ, ರಿಪ್ಲೈ ಬರುತ್ತೆ. ನೀವು ಕರೆಕ್ಟಾಗಿ ಹಾಕ್ಕೊಂಡಿದ್ದೀರಾ, ತಪ್ಪು ಹಾಕಿದ್ದೀರಾ ಅಂತ ರಿಪ್ಲೈ ಬರುತ್ತೆ, ಪೋಸ್ಟ್ ಮಾಡಿ. ನಾಳೆ ಏನು ಮಾಡಬೇಕು? ಈ ಲೋ ಬ್ರೇಕ್ ಆದರೆ ಒಂದು 15 ಮಿನಿಟ್ಸ್ ಕ್ಯಾಂಡಲಲ್ಲಿ ನಾನು ಪಿ ಕಡೆ ಪ್ಲ್ಯಾನ್ ಮಾಡ್ತೀನಿ, 50% ಕ್ವಾಂಟಿಟಿಯಲ್ಲಿ ಅಷ್ಟೇ. ಓಕೆ, 50% ಕ್ವಾಂಟಿಟಿಯಲ್ಲಿ ಪಿ ಪ್ಲ್ಯಾನ್ ಮಾಡ್ತೀನಿ. ಇಲ್ಲಿವರೆಗೂ ಟಾರ್ಗೆಟ್, ಅದು ಕೂಡ ಸ್ಟ್ರಾಂಗ್ TSL ಮಾಡ್ತಾ ಬರ್ತೀನಿ ಇಲ್ಲಿವರೆಗೂ. ಓಕೆ, ಇದ್ರ ಮೇಲೆ ಬಂದೊಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆದರೆ ಇಲ್ಲಿವರೆಗೂ ಸಿ ಕಡೆ ಪ್ಲ್ಯಾನ್ ಮಾಡ್ತೀನಿ. ಇವತ್ತು 800 ಪಾಯಿಂಟ್ಸ್ ಟಾರ್ಗೆಟ್ ಇತ್ತು, 800 ಪಾಯಿಂಟ್ಸ್ ತಗೊಂಡ್ವಿ. ನಾಳೆ ಬರಬೇಕಂದ್ರೆ ಫಸ್ಟ್ ಟಾರ್ಗೆಟ್ ಇದು. ಎಷ್ಟು ಪಾಯಿಂಟ್ ಇದೆ ಇದು? 400, 440 ಪಾಯಿಂಟ್ಸ್ ಇದೆ. ಫಸ್ಟ್ ಟಾರ್ಗೆಟ್ ಇದು. ಓಕೆ, ಇದ್ರ ಮೇಲೆ ಕ್ಲೋಸ್ ಆದರೆ ಇಲ್ಲಿವರೆಗೂ ಸಿ ಕಡೆ ಇರ್ತೀನಿ ನಾನು. This is my view only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದರಲ್ಲಿ ಹೇಳೋ ಎಲ್ಲ ಪಾಯಿಂಟು ಎಜುಕೇಷ್ನಲ್ ಪರ್ಪಸ್ ಅಷ್ಟೇ. ಇದ್ರ ಕೆಳಗಡೆ ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆದರೆ ಪಿ ಕಡೆ ಇರ್ತೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ನಾಳೆ ಎಕ್ಸ್ಪೈರಿ ಅಲ್ವಾ? Very good. Expiry resistance support range ಇಷ್ಟಿದೆ. 0 to hero. Main ಗ್ರೂಪಲ್ಲಿರೋ students ಎಲ್ಲ ಆ್ಯಕ್ಟಿವ್ ಆಗಿರಿ. ನಾಳೆ ತೋರ್ಸೋಣ BN grow ಅಂದರೆ ಏನಂತ. ಪ್ರಾಫಿಟ್ಟು ಲಾಸು ನಾಳೆ ಚೆನ್ನಾಗಿರುತ್ತೆ. ಟ್ರೇಡ್ಸ್ ನಾಳೆ ಮಾಡೋಣ. ನಮ್ಮ ನಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡ್ಕೊಂಡು ನಾಳೆ ನಾವು ಮಾಡೋಣ. ರೀಚ್ ಚೆನ್ನಾಗಿದೆ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಏನು ಲೆವೆಲ್ಸ್ ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್. ಈ ಟಾರ್ಗೆಟ್ ನಂದು ಇನ್ನೂ ಬಂದಿಲ್ಲ, ಇದು ಹಂಗೆ ಕಂಟಿನ್ಯೂ ಇರ್ತದೆ ಇಲ್ಲಿವರೆಗೂ ಟಾರ್ಗೆಟ್ ಬರೋವರೆಗೂ ಸೇಮ್ ಲೆವೆಲ್ಸ್ ನಿಫ್ಟಿ. ನಿಫ್ಟಿಯಲ್ಲಿ ನೀವು ಟ್ರೇಡ್ ಮಾಡಬೇಕಂದ್ರೆ ಒಂದು ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ, ತುಂಬ ಕ್ಲಿಯರ್ ಇರ್ತದೆ. ಇಲ್ಲ ಕರೆಕ್ಷನ್ ಬಂದಿಲ್ಲ, ಮಾರ್ನಿಂಗ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಸಾರಿ ಗ್ಯಾಪ್ ಅಪ್ ಓಪನ್ ಆದರೆ okay, morning market gap up open ಆದರೆ ಮೇಲೆ ಹೋಗಿ ರೀಟ್ರೇಸ್ ರಿಜೆಕ್ಷನ್ ಬಂದರೆ ಇಲ್ಲಿಂದ ನೀವು ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ 50% ಕ್ವಾಂಟಿಟಿಯಲ್ಲಿ. ಯಾಕಂದರೆ ಮಾರ್ಕೆಟ್ ಅನ್ನೋದು ಒಂದು ಝೋನಲ್ಲಿದೆ. ಓಕೆನಾ? ಕ್ಲಿಯರ್. ಕರೆಕ್ಷನ್ ಬಂದಮೇಲೆ ಬೈ ಕಡೆ ಇರ್ಬೋದು, ರೀಟ್ರೇಸ್ ಆದಮೇಲೆ ಸೆಲ್ ಕಡೆ ಇರ್ಬೋದು. ಓಕೆ, ಪ್ಲಸ್ ಇನ್ನೊಂದು, ಈ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು educational purpose only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇರೋದಿಲ್ಲ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ಸು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಟ್ರೇಡ್ ಮಾಡ್ಕೋಬೋದು. ಅದಕ್ಕೇನಾದರೂ ಹೆಲ್ಪ್ ಆದರೆ ಈ ಲೆವೆಲ್ಸ್ ಯೂಸ್ ಮಾಡ್ಕೊಳ್ಳಿ. ಪ್ಲಸ್ ಇನ್ನೊಂದು, ನಾನು ಟ್ರೇಡಿಂಗ್ ಮಾಡೋದು ನಿಲ್ಲಿಸಿ, 2:30ಗೆ ನಿಲ್ಲಿಸಿ, ಆ ತಮ್ಲೈನ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ, ವೀಡಿಯೋ ಮಾಡೋಕ್ಕೆ ಒಂದು ಅರ್ಧ ಗಂಟೆ, 1 ಅವರ್ ಫ್ರೀಯಾಗಿ ವೇಸ್ಟ್ ಆಗಿ ಹೋಗ್ತಾಯಿದೆ. ಅದಕ್ಕೆ ಲೈಕ್ಸು ಇಲ್ಲ ಸಬ್ಸ್ಕ್ರೈಬರ್ಸು ಲೈಕ್ಸು 5, 10 ಬರ್ತಾಯಿದ್ದಾವೆ. ಸಬ್ಸ್ಕ್ರೈಬರ್ ಬರ್ತಾನೆ ಇಲ್ಲ ಬಿಡಿ, ಲೈಕ್ಸ್ ಅನ್ನೋದು ಒಂದು 5 ಬರ್ತಾಯಿದ್ದಾವೆ. ನೋಡೋ ಪ್ರತಿಯೊಬ್ಬರು ಲೈಕ್ ಅನ್ನೋದು ಇರ್ತದಲ್ಲ. Okay, thank you.